ದೇವರನ್ನು ಪ್ರೀತಿಸ್ತಾ ಇದ್ದೀವಂತ ಹೇಳುವಂಥ ಪ್ರತಿ ಒಬ್ಬರು ದೇವರ ಆಜ್ಞೆಗಳನ್ನು ಪಾಲಿಸ್ಬೇಕಂತೆ. ದೇವರ ಆಜ್ಞೆಗಳನ್ನು ಪಾಲಿಸ್ತಾ ಇದ್ದೀವಾ? ಈ ಲೋಕದಲ್ಲಿ ಸಂಪಾದನೆಗೋಸ್ಕರ ಕಕ್ಕುರ್ತಿ ಪಡ್ತಾ ಇದ್ದೀವಿ, ಈ ಲೋಕದಲ್ಲಿ ಅಧಿಕಾರದಗೋಸ್ಕರ ಕಕ್ಕುರ್ತಿ ಪಡ್ತಾ ಇದ್ದೀವಿ, ಈ ಲೋಕದಲ್ಲಿ ಹಣದಗೋಸ್ಕರ ಕಕ್ಕುರ್ತಿ ಪಡ್ತಾ ಇದ್ದೀವಿ. ಹಣದಗೋಸ್ಕರ ನೀನು ಪ್ರಯಾಸ ಪಡ್ತಾ ಇಲ್ವಾ? ಈ ಲೋಕದಲ್ಲಿ ಅಧಿಕಾರದಗೋಸ್ಕರ ನೀನು ಪ್ರಯಾಸ ಪಡ್ತಾ ಇಲ್ವಾ? ಈ ಲೋಕದಲ್ಲಿ ಸಂಪಾದನೆಗೋಸ್ಕರ ನೀನು ಪ್ರಯಾಸ ಪಡ್ತಾ ಇಲ್ವಾ? ಹಾಗಿದ್ರೆ ದೇವರನ್ನ ನೀನು ಪ್ರೀತಿಸ್ತಾ ಇದ್ದೀಯಾ? ದೇವರನ್ನು ನೀನು ಪ್ರೀತಿಸ್ತಾ ಇದ್ದೀಯಾ? ದೇವರನ್ನು ನೀನು ಪ್ರೀತಿಸ್ತಾ ಇದ್ದೀಯ ಅಂತಂದರೆ ಆತನ ಆಜ್ಞೆಗಳನ್ನು ಕೈಗೊಂಡು ನಡಿಬೇಕಂತೆ. ನಡೀತಾ ಇದ್ದೀವಾ? ಆತನ ಆಜ್ಞೆಗಳನ್ನು ಕೈಗೊಂಡು ನಡೀತಾ ಇದ್ದೀವಾ? ಎಷ್ಟು ಸಾರಿ ಸುಳ್ಳು ಮಾತುಗಳು, ಎಷ್ಟು ಸಾರಿ ಕಣ್ಣಿನಿಂದ ವ್ಯಾಮೋಹದಿಂದ ನೋಡಿರುವಂಥದ್ದು, ಎಷ್ಟು ಸಾರಿ ಮೋಸ ಮಾಡಿರುವಂಥದ್ದು, ಎಷ್ಟು ಸಾರಿ ಎಷ್ಟು ಸಾರಿ ಎಷ್ಟು ಸಾರಿ ನಮ್ಮ ಜೀವನದಲ್ಲಿ ನಡೆದಿದೆ ಪ್ರಿಯರೇ. ಮತ್ತೆ ಭಾನುವಾರ ಹೋಗ್ತೀವಿ, ದೇವರನ್ನು ನಾನು ಪ್ರೀತಿಸ್ತಾ ಇದ್ದೀನಿ, ದೇವರನ್ನು ನಾನು ಘನಪಡಿಸ್ತಾ ಇದ್ದೀನಿ, ದೇವರನ್ನು ನಾನು ಮಹಿಮೆ ಪಡಿಸ್ತಾ ಇದ್ದೀನಿ ಅಂತ ಹೇಳಿಕೊಂಡು ಎಷ್ಟು ಸಾರಿ ಸುಳ್ಳುಗಳು, ಎಷ್ಟು ಸಾರಿ ಮೋಸಗಳು, ಎಷ್ಟು ಸಾರಿ ದರೋಡೆ ನಡೆದಿದೆ ನಮ್ಮಿಂದ. ಒಂದು ಸಾರಿ ಲೀಸ್ಟ್ ಹಾಕ್ಕೊಳ್ಳಿ ಒಂದು ಸಾರಿ. ಮತ್ತೆ ನಾನು ದೇವರ ಸೇವಕ, ದೇವರ ಬೋಧಕ, ದೇವರ ಹಾಗೆ ಅಂತ ಹೇಳ್ತಾ ಇದ್ದೀವ. ಅಧಿಕಾರದಗೋಸ್ಕರ, ಹಣದಗೋಸ್ಕರ ಈಗಲೂ ಕೂಡ ಕಕೃತಿ ಬೀಳ್ತಾ ಇದ್ದಾರೆ. ಸಮಾಜವನ್ನು ಕಾಪಾಡ್ತೀವ? ಸಮಾಜವನ್ನು ಒಳ್ಳೆ ದಾರಿಯಲ್ಲಿ ನಡೆಸ್ತೀವ? ನಡೆಸ್ತೀವ? ಏನು ನಡೆಸ್ತೀವಿ? ಈ ಭೂಮಿ ಸ್ಥಳದ ಮೇಲೆ, ಇಲ್ಲಾಂದರೆ ಹಣದ ಮೇಲೆ, ಅಧಿಕಾರದ ಮೇಲೆ ಇದ್ದಷ್ಟು ಪ್ರೀತಿ ದೇವರ ಮೇಲೆ ಇಲ್ಲ ರೀ. ನೋಡೋದಕ್ಕೆ ಮಾತ್ರ ನಾನು ಭಕ್ತನು, ನಾನು ನೀತಿವಂತನು, ನಾನು ಬೋಧಕನು ಅಂತ ಹೇಳ್ಕೊಳ್ತಾ ಇದ್ದೀವಿ. ಆದರೆ ದೇವರ ಮೇಲೆ ಪ್ರೀತಿ ಇಲ್ಲ. ದೇವರ ಮೇಲೆ ನಿಜವಾಗ್ಲೂ ಪ್ರೀತಿ ಇದ್ದರೆ ಆತನ ಆಜ್ಞೆಗಳನ್ನು ಖಂಡಿತವಾಗಿ ಕೈಗೊಂಡು ನಡೀತಾನಂತೆ. ಖಂಡಿತವಾಗಿ. ಎಷ್ಟು ಮಂದಿ ಆತನ ಆಜ್ಞೆಗಳನ್ನು ಕೈಗೊಂಡು ನಡೀತಾರೆ? ಯಾರ್ಯಾರು ಆತನ ಆಜ್ಞೆಗಳನ್ನು ಕೈಗೊಂಡು ನಡೀತಾರೋ ಅವರು ಶ್ರೇಷ್ಠರು. ಅದು ಅಪೋಸ್ತಲರು ಪ್ರಿಯರೇ, ಅಪೋಸ್ತಲರು ಶ್ರೇಷ್ಠರು. ಆತನ ಆಜ್ಞೆಗಳನ್ನು ಕೈಗೊಂಡು ನಡೆದಿದ್ದಾರೆ.